Hi friends, welcome back to my channel. 2-3 ದಿನ ಆಯಿತು ನಾನು ವ್ಲಾಗ್ ಸರಿಯಾಗಿ ಮಾಡದೆ. ಇವತ್ತು ಈಗ ಸಂಜೆ ವ್ಲಾಗ್ ಶುರು ಮಾಡ್ತಾ ಇದ್ದೇನೆ. ಮಕ್ಕಳು ಸ್ಕೂಲಿಂದ ಬರಲಿಕ್ಕೆ ಆಯಿತು. ಮಕ್ಕಳು ಸ್ಕೂಲಿಂದ ಬರಲಿಕ್ಕೆ ಟೈಮ್ ಆಯಿತು. ನಾನೀಗ ಒಂದು ತಿಂಡಿ ಮಾಡಲಿಕ್ಕೆ ಅಂತ ಹೊರಟೆ. ಆಗ ನೆನಪಾಯಿತು ವ್ಲಾಗ್ ಮಾಡುವ ಅಂತ ಹೇಳಿ. ಎಂತ ಗೊತ್ತಿಲ್ಲ, ನಾವೀಗ ಅಷ್ಟಮಿಗೆ ಕೊಟ್ಟಿಗೆ ಎಲ್ಲ ಮಾಡಿಟ್ಟಿದ್ದೇವಲ್ಲ, ಮಕ್ಕಳು ತಿನ್ನೋದಿಲ್ಲ. ಹಾಗಾಗಿ ಅದರಿಂದ ಏನಾದರೂ ಒಂದು ಸ್ವೀಟ್ ಥರ ಏನಾದರೂ ಒಂದು ಮಾಡುವ ಅಂತ ಹೇಳಿ ಹೊರಟಿದ್ದೆ. ಈಗ ನಾನು ಏನಾದರೂ ಒಂದು ಸ್ವೀಟ್, ತೆಂಗಿನಕಾಯಿ ಎಲ್ಲ ಹಾಕಿ ಏನಾದರೂ ಸ್ವೀಟ್ ಮಾಡುವ ಅಂತ ಹೇಳಿ, ಹಾಗಾದರೂ ತಿಂತಾರ ನೋಡುವ ಅಂತ ಹೇಳಿ ಹೊರಟಿದೆ. ಆಗ ಒಂದು ವ್ಲಾಗ್ ಕೂಡ ಮಾಡುವ ಅಂತ ಹೇಳಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಈಗ ಸ್ವಲ್ಪ ಮಳೆ, ನಮಗೆ ಮಳೆ ಬಿಸಿಲು ಎಲ್ಲ ಮಿಕ್ಸ್ ಉಂಟು ನೋಡಿ. ವಾತಾವರಣ ನೋಡಿ ಈ ರೀತಿ. ನಂದು ನೆಲ ಗುಲಾಬಿ ನೋಡಿ, ಅದೇ ತುಂಬಾ ಹೂವಾಗಿದೆ ನೋಡಿ. ಇದೊಂದು ಕಲರ್, ಇದು ಯೆಲ್ಲೋ ಕಲರ್, ಇದೊಂದು ಬ್ಲೂ, ಇಲ್ಲಿ ಕೆಳಗಡೆ ಕೂಡ ಆಗಿದೆ ನೋಡಿ, ಡಾರ್ಕ್ ಪಿಂಕ್. ಮತ್ತೆಂತ ಗೊತ್ತುಂಟ, ನಂದು ಮೊನ್ನೆ ಇದರಲ್ಲಿ ಬ್ರಹ್ಮಕಮಲ ಹೂವಾಗಿತ್ತಲ್ಲ, ನನ್ನ ಮೊಬೈಲಲ್ಲಿ ಫೋಟೋ ನೋಡಿ ಒಬ್ಬರು ನನಗೆ ಅದರದ್ದು ಗಿಡ ಕೊಡಿ ಅಂತ ಕೇಳಿದರು. ಹಾಗಾಗಿ ಅವರಿಗೆ ಅದರದ್ದು ಒಂದು ಎಲೆ ಕೊಟ್ಟಿದ್ದೆ. ಹಾಗಾಗಿ ನಾನು ಇದರಿಂದ ಒಂದು ಎಲೆ ಕೊಟ್ಟಿದ್ದೆ. ಅವರು ನನಗೆ ರಿಟರ್ನ್ ಆಗಿ ಒಂದು 4 ಗಿಡ ಕೊಟ್ಟಿದ್ದಾರೆ ನೋಡಿ. ಅಲ್ಲಿ ಪಾಟಲ್ಲಿ ಹಾಕಿದ್ದೇನೆಲ್ಲ, ತೋರಿಸ್ತೇನೆ ಕೆಳಗಡೆ ಹೋಗಿ ನೋಡಿ. ಇದೊಂದು ಗಿಡ ಅವರು ಕೊಟ್ಟದ್ದು, ಆಮೇಲೆ ಇದು ಕೂಡ ಅವರೇ ಕೊಟ್ಟದ್ದು. ಇದೊಂದು, ಇದರಲ್ಲಿ ಚಿಗುರು ಇರಲಿಲ್ಲ, ಈಗ ಚಿಗುರು ಬಂದಿದೆ ನೋಡಿ ಇದು. ಆಮೇಲೆ ಇದು ಗೌರಿ, ಇದು ತುಂಬ ಕಲರಲ್ಲಿತ್ತು ನನ್ನ ಹತ್ರ, ಡಾರ್ಕ್ ಪಿಂಕ್ ಎಲ್ಲ ಇತ್ತು, ಎಲ್ಲ ಹಾಳಾಗಿ ಹೋಗಿದೆ. ಮತ್ತು ಒಮ್ಮೆ ಅದು ಗಿಡ ಸತ್ರ ಉಂಟು, ಮತ್ತು ಎಲ್ಲ ಸಾಯುದೆ, ಹಾಗಾಗಿ ಅದಿಲ್ಲ ಈಗ ನನ್ನ ಹತ್ರ. ಇದು ಅವರೇ ಕೊಟ್ಟದ್ದು. ಇದು, ಆಮೇಲೆ ಇದೊಂದು, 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 ಆಮೇಲೆ ಇಲ್ಲಿ ದಾಸವಾಳ ಇದೊಂದು, ಹೀಗೆ 4 ಗಿಡ ಕೊಟ್ಟಿದ್ದಾರೆ. ಇದ್ರದ್ದೊಂದು ಎಲೆ ಕೊಟ್ಟದ್ದು ನಾನು ಅವರಿಗೆ. ಹಾಗೆ ವಿಷಯ. ಬನ್ನಿ ಈಗ ತಿಂಡಿ ಮಾಡ್ತೇನೆ. ಮತ್ತು ಇಲ್ಲಿ ನೋಡಿದ್ದು ಇದು ಕುಂಬಳಕಾಯಿದು ಹೂ, ಎಷ್ಟು ಹೂವಾಯಿತು ಈ ಬಳ್ಳಿಯಲ್ಲಿ, ಒಂದೇ ಒಂದು ಕುಂಬಳಕಾಯಿ ಕೂಡ ಆಗಲಿಲ್ಲ. ಒಂದು ಸ್ವಲ್ಪ ದೊಡ್ಡದೊಂದು ಕುಂಬಳಕಾಯಿ ಆಗಿತ್ತು, ಅದು ಬಿದ್ದು ಹೋಯಿತು. ಆಮೇಲೆ ನೋಡಿ ಅಂತ ಎಷ್ಟು ಹೂವು ಆಗ್ತದೆ, ಒಂದೇ ಒಂದು ಕುಂಬಳಕಾಯಿ ಇಷ್ಟರವರೆಗೆ ನಮಗೆ ಆಗಲಿಲ್ಲ. ಇವತ್ತು ಜಾಜಿ ಹೂ ಸ್ವಲ್ಪ ಜಾಸ್ತಿ ಉಂಟು, ಮತ್ತೆ ಕೊಯ್ದು ಕಟ್ಟಬೇಕು. ಅದೇ ಮತ್ತೆ ನಾನು ನಿಮಗೆ ಗಿಡದ್ದು ಹೇಳ್ತಿದ್ದೆ ನೋಡಿ, ಕಾಡು ಕೋಳಿ ನೋಡಿ ನೋಡಿ, ನಾನು ಮಾತಾಡುವಾಗ ನೋಡಿ, ಕಾಡು ಕೋಳಿ ಎರಡಿತ್ತು, ಒಂದು ಆಚೆ ಹೋಯಿತು.
ಎಲ್ಲಿತ್ತು ನೋಡಿ, ಕೆಳಗೆ ಇಳಿದು ಹೋಗ್ತಾ ಉಂಟು, ಹೋಯ್ತು. ಗಿಡದ ವಿಷಯ ಮಾತಾಡ್ತಿದ್ದಲ್ಲ ನಿಮ್ಮ ಹತ್ರ. ನಾವೀಗ ಒಂದು ಗಿಡ ಕೊಟ್ಟರೆ ನಮ್ಮ ಹತ್ರ ಯಾವುದು ಇರುವುದಿಲ್ಲ ನೋಡಿ, ಅವರು ನಮಗೆ ರಿಟರ್ನ್ ಕೊಟ್ಟರೆ ಒಂದು ಖುಷಿ ಆಗ್ತದಲ್ಲ. ನಮ್ಮ ಹತ್ರ ಕೂಡ ಗಿಡ ಆಗ್ತದೆ, ಅವರ ಹತ್ರ ಇಲ್ಲದ್ದು ಅವರಿಗೆ ಸಹ ಗಿಡ ಆಗ್ತದೆ. ಹಾಗೆ ಆಯ್ತು, ಇನ್ನು ಮಕ್ಕಳು ಬರೋ ಟೈಮ್ ಆಗ್ತಾ ಬಂತು, ತಿಂಡಿ ರೆಡಿ ಮಾಡ್ತೇನೆ. ನೋಡಿ, ಎರಡು ಕೊಟ್ಟಿಗೆ ಉಳಿದಿದೆ, ಮಕ್ಕಳಿಗೆ ಸೇರುವುದಿಲ್ಲ, ಅದಕ್ಕೆ ಇದರಿಂದ ಒಂದು ರೆಸಿಪಿ ಮಾಡುವ ಅಂತ ಹೇಳಿ. ಹಾಗಾದರೂ ತಿಂತಾರ ನೋಡುವ. ಇದನ್ನು ಸಣ್ಣಗೆ ಕಟ್ ಮಾಡಬೇಕು, ಸಣ್ಣ ಸಣ್ಣ ಪೀಸಾಗಿ ನಾನು ಕಟ್ ಮಾಡಿಕೊಳ್ತೇನೆ. ಈಗ ಒಂದು ಬಾಣಲೆ ಬಿಸಿಗಿಟ್ಟಿದ್ದೇನೆ, ಇದನ್ನೆಲ್ಲ ಪುಡಿ ಮಾಡಿದ್ದೇನೆ ನೋಡಿ, ಸಣ್ಣ ಸಣ್ಣ ಪೀಸ್ ಮಾಡಿದ್ದೇನೆ. ಬಾಣಲೆಗೆ ಸ್ವಲ್ಪ ತೆಂಗಿನೆಣ್ಣೆ ಹಾಕುವ. ಎಣ್ಣೆ ಬಿಸಿ ಆಯಿತು. ಈಗ ಸಾಸಿವೆ, ಆಮೇಲೆ ಒಂದು 2 ಕಡ್ಡಿ ಕರಿಬೇವು, ಆಮೇಲೆ ಈ ಪುಡಿ ಮಾಡಿರುವಂತಹ ಕೊಟ್ಟಿಗೆನ ಇದಕ್ಕೆ ಹಾಕುವ. ಎಲ್ಲವನ್ನೊಮ್ಮೆ ಮಿಕ್ಸ್ ಮಾಡುವ. ಈಗ ಇದಕ್ಕೆ ತೆಂಗಿನ ತುರಿ ಸ್ವಲ್ಪ, ಒಂದು ಹಿಡಿಯಷ್ಟು ಹಾಕ್ತೇನೆ. ಇದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಇದಕ್ಕೆ ಸಕ್ಕರೆ ಹಾಕ್ತೇನೆ. ಇದು ಇಡ್ಲಿ ಉಪ್ಪಿಟ್ಟು, ಹಾಗಾಗಿ ಇದಕ್ಕೆ ನಾನು ಇದಕ್ಕೆ ಹೆಸರಿಟ್ಟಿದ್ದೇನೆ ಇಡ್ಲಿ ಉಪ್ಪಿಟ್ಟು ಅಂತ. ಸಕ್ಕರೆ ಕೂಡ ನಾವು ಸಣ್ಣ ಇರುವಾಗ ಉಂಟಲ್ಲ, ಸ್ಕೂಲಿಂದ ಬಂದು ಈ ರೀತಿ ಮಾಡಿ ತಿಂತಾ ಇದ್ವಿ. ನನಗೆ ಅದು ನೆನಪಾಯಿತು. ನನ್ನ ಮಕ್ಕಳು ಈಗ ತಿಂತಾರೆ ಇಲ್ಲ ಗೊತ್ತಿಲ್ಲ ನನಗೆ, ಆದರೂ ಮಾಡಿ ಇಡ್ತೇನೆ, ನೋಡುವ ವರ್ಷ ಏನು ಹೇಳ್ತಾನೆ ಅಂತ ನೋಡುವ. ತಿಂತಾನ, ಇಷ್ಟ ಆಗ್ತದೆ ಇಲ್ವಾ ಅಂತೇಳಿ ನೋಡುವ. ಒಂದು ನಿಮಿಷ ಈ ಇದರಲ್ಲಿ ಈ ಒಗ್ಗರಣೆಯಲ್ಲಿ ಇದು ಹೀಗೇನೆ ಮಿಕ್ಸ್ ಆಗಲಿ.
ಇದಕ್ಕೆ ಉಪ್ಪೆಲ್ಲ ಏನು ಹಾಕಬೇಕು ಅಂತಿಲ್ಲ, ಯಾಕಂದರೆ ನಾವಿದು ಕೊಟ್ಟಿಗೆಗೆ ಉಪ್ಪು ಹಾಕಿದ್ದೇವಲ್ಲ, ಹಾಗಾಗಿ ಉಪ್ಪೇನು ಹಾಕಬೇಕು ಅಂತಿಲ್ಲ. ಇದು ಈ ಪುಟ್ಟು ಅಂತ ಹೇಳ್ತಾರಲ್ಲ, ಆ ರೀತಿ ಆಗ್ತದೆ ನೋಡಿ, ಪುಟ್ಟು ಥರ. ಸಕ್ಕರೆ, ತೆಂಗಿನಕಾಯಿ, ಒಂದು ಒಗ್ಗರಣೆ ಎಲ್ಲ ಹಾಕಿ ಒಳ್ಳೆ ಪರಿಮಳ ಬರ್ತಾ ಉಂಟು. ಈಸಿಯಾಗಿ ಮಾಡಿರುವಂಥ ಒಂದು ಸಿಂಪಲ್ ರೆಸಿಪಿ ಇಡ್ಲಿ ಉಪ್ಪಿಟ್ಟು. ನೋಡಿ, ಇಡ್ಲಿ ಉಪ್ಪಿಟ್ಟು ರೆಡಿಯಾಗಿದೆ. ನೋಡುವ ಈಗ ವರ್ಷ ತಿಂದು ಏನು ಹೇಳ್ತಾನೆ ಅಂತೇಳಿ ನೋಡುವ. ವರ್ಷ ಕೂಡ ಬಂದಿದ್ದಾನೆ ಸ್ಕೂಲಿಂದ, ಈಗ ಬಂದದಷ್ಟೇ. ಈಗ ಅವನಿಗೊಂದು ಇಡ್ಲಿ ದುಪ್ಪಿಟ್ಟು ಕೊಡ್ತೇನೆ ಅಂತ ಹೇಳಿದ್ದೇನೆ. ಎಂತ ಎಂತ ಅಂತ ಕೇಳ್ತಾ ಇದ್ದೇನೆ, ನೋಡುವ ಏನು ಹೇಳ್ತಾನೆ ಅಂತೇಳಿ. ನೋಡುವ, ನೋಡು.
ಸಜ್ಜಿಗೆ.
ಸಜ್ಜಿಗೆ, ಇಡ್ಲಿದ್ದು ಸಜ್ಜಿಗೆ ಮಾಡಿದ್ದು. ಪ್ಲೇಟ್ ಮೇಲೆ ಇಡಿ ನೋಡು, ತಿಂದು ಹೇಳು ಹೇಗೆ ಉಂಟು ಅಂತ ಹೇಳಿ. ಹಾಕಬೇಕಾ?
ಸಾಕು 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 ಸಾಕು.
ಒಳ್ಳೇದುಂಟಾ? ತಿನ್ನು. ಹೇಗೆ ಆಗಿದೆ?
ಚೆನ್ನಾಗಿದೆ.
ಇಷ್ಟ ಆಯ್ತಾ? ಸ್ವೀಟ್ ಉಂಟಾ?
ತುಂಬ ಸ್ವೀಟ್ ಉಂಟು. ಸ್ವೀಟ್ ಅಷ್ಟೇನಿಲ್ಲ. ಸ್ವಲ್ಪ.
ಸಜ್ಜಿಗೆ ಒಳ್ಳೇದಾಗ್ತದ, ಇಡ್ಲಿ ಸಜ್ಜಿಗೆ ಒಳ್ಳೇದಾಗ್ತದ?
ಎರಡು ಸಹ.
ಇಷ್ಟ ಆಯ್ತಾ ಇಲ್ವಾ? ನಿಜ ಹೇಳು, ನಿಜ ಹೇಳು, ಇಷ್ಟ ಆಯ್ತಾ ಇಲ್ವಾ?
ಇಷ್ಟ ಆಯ್ತು.
ಮೊನ್ನೆ ಮಾಡಿದ್ದಲ್ಲ ಇಡ್ಲಿ, ನೀನು ತಿನ್ನಲೇ ಇಲ್ಲ ಅಲ್ಲ ನಿನ್ನೆ ಕೂಡ, ಅದಕ್ಕೆ ನಾನು ಇದನ್ನು ಮಾಡಿದ್ದು ಇವತ್ತು.
ನಿನ್ನೆ ತಿಂದಿದ್ದೇನಲ್ಲ.
ಯಾವಾಗ? ಅದು ಮೊನ್ನೆ ಸಂಜೆ ತಿಂದದ್ದು ನೀನು, ನಿನ್ನೆ ತಿನ್ನಲೇ ಇಲ್ಲ. ಅದಕ್ಕೆ ಇವತ್ತು ಸಹ ನೀನು ಬೆಳಗ್ಗೆ ಕೂಡ ತಿನ್ನಿಲ್ಲಲ್ಲ. ಮತ್ತೆ ಯಾರಿಗೆ ಮಾಡಿಡುದಲ್ಲಿ ಮೂಟೆ ಕೊಟ್ಟಿಗೆ ತಿನ್ನಬೇಕು. ನೋಡಿ, ಇವತ್ತು ಮಳೆ ಬೆಳಗ್ಗಿನಿಂದ ಒಮ್ಮೆ ಸ್ವಲ್ಪ ಬಿಸಿಲು ಬರ್ತದೆ, ಆಮೇಲೆ ಮೋಡ, ಆದರೂ ಸೆಕೆ ಉಂಟು. ಮಳೆ ಬರ್ತಾ ಉಂಟು, ಅದರೊಟ್ಟಿಗೆ ಸೆಕೆ ಕೂಡ ಉಂಟು ಅಲ್ಲ ವರ್ಷ? ಎಕ್ಸಾಮ್ ಹೇಗಿತ್ತಾ?
ಇಜಿತ್ತು.
ಇಜಿತ್ತಾ? ಇನ್ನು ನಾಳೆ ಒಂದು ಉಂಟಲ್ಲ, ಬೇಗ ತಿನ್ನು. ಎಂತ ಕಾಫಿ ಬೇಕಾ, ಚಹಾ ಬೇಕಾ?
ಚಾ.
ಚಹಾ ಮಾಡಬೇಕಾ? ಕುಡಿಯುವುದಿಲ್ಲ ನೀನು ಯಾವಾಗಲೂ.
ಚಾ ಬೇಡ, ಕಾಫಿ.
ಹಾಗಾದರೆ ಅಕ್ಕ ಬರ್ತಾಳಲ್ಲ, ಆಗ ಮಾಡಿ ಕೊಡಬೇಕಾ ಒಟ್ಟಿಗೆ. ಇಲ್ಲಿ ನೋಡಿ ಅಂತೆ, ಬಾಳೆಗೊನೆ ಹಣ್ಣಾದದ್ದು ನಮಗೆ ಗೊತ್ತೇ ಇಲ್ಲ, ಅಳಿಲು ತಿಂತಾ ಉಂಟು. ಹಾಗಾಗಿಯೇ ಗೊತ್ತು ನಮಗೆ ಅಲ್ಲಿ ಎಂತ ಅಂತ ಹೇಳಿ. ಸೌಂಡ್ ಆಗ್ತಾ ಇತ್ತು, ನೋಡುವಾಗ ಅಳಿಲು ಬಾಳೆ ಹಣ್ಣು ಹಣ್ಣಾಗಿದೆ, ಅದನ್ನು ತಿಂತಾ ಇತ್ತು. ನೋಡಿ, ಎರಡು ಅಳಿಲಿತ್ತು. ನಾನು ವೀಡಿಯೋ ಮಾಡೋದು ನೋಡಿ, ಒಂದು ಆಚೆ ಓಡಿತು, ಒಂದು ಈಚೆ ಓಡಿಕೊಂಡು ಬಂದಿದೆ ನೋಡಿ. ನೋಡಿ ಎಷ್ಟು ಚಂದ ಜಂಪ್ ಮಾಡಿ ಹೋಗ್ತದೆ.